ಹಾಯ್, ನಮಸ್ತೆ ಎಲ್ರಿಗೂ. Welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ, my morning routine ಮತ್ತು ಆಫ್ಟರ್ನೂನಿಂದ ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಹಾಗಾಗಿನೇ ಜಸ್ಟ್ ಮಾರ್ನಿಂಗ್ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ತುಂಬ ಚೆನ್ನಾಗಿರುತ್ತೆ ವ್ಲಾಗ್ ಅಂತೂ, ಯಾಕಂದರೆ ತುಂಬ ವಿಚಾರಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಕಡೆಯಿಂದ ನಿಮಗೆ ಯೂಸ್ಫುಲ್ ಆಗುವಂಥದ್ದು ಕೂಡ ಕೆಲವೊಂದಷ್ಟು ಸಿಗಬಹುದು ಅಂತ ಅನ್ಕೊತಿದ್ದೀನಿ. ಆ್ಯಂಡ್ ಇತ್ತೀಚೆಗೆ ಏನಾಗ್ತಿದೆ ಗೊತ್ತಾ ಫ್ರೆಂಡ್ಸ್, ಅಮ್ಮನ ಒಬ್ಬರನ್ನೇ ಬಿಟ್ಟಿರೋದಕ್ಕೆ ಆಗ್ತಿಲ್ವಲ್ಲ. ಸೊ ಅಲ್ಲೂ ಇರಬೇಕಾಗತ್ತೆ, ನಾ ಇಲ್ಲೂ ಇರಬೇಕಾಗತ್ತೆ. ಆ್ಯಂಡ್ ಮಾರ್ನಿಂಗ್ ಎಲ್ಲ ಇಲ್ಲಿದ್ದು ಆಫ್ಟರ್ನೂನಲ್ಲಿ ಹೋಗಿರ್ತೀನಿ, ಅಥವಾ ಹೀಗೆ ಏನೋ ಒಂದು ಮಿಕ್ಸ್ ಮ್ಯಾಚ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿನೇ ಸ್ವಲ್ಪ ನನಗೆ ವ್ಲಾಗ್ಸ್ ಮಾಡೋದು ಕಷ್ಟ ಅನ್ನಿಸ್ತಿದೆ. ಬಟ್ ಆದಷ್ಟು ಬೇಗ ರಿಕವರ್ ಆಗಿ ಡೈಲಿ ಅಪ್ಡೇಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನೂ ದುಃಖ ಅನ್ನೋದು ಕಡಿಮೆ ಆಗಿಲ್ಲ. ಅದು ಹೆಂಗೆ ಕಡಿಮೆ ಆಗುತ್ತೆ? ನೆನಪು ಬಂದಾಗ ಅತ್ತೆ ಅಳ್ತೀವಿ, ಎಲ್ಲರೂ ಸೇರ್ಕೊಂಡು ಅಳ್ತೀವಿ. ಬಟ್ ಮನೇಲಿ ಸ್ವಲ್ಪ ಜಾಸ್ತಿ ಅವನನ್ನು ನಾನು ಹಚ್ಕೊಂಡಿರೋದ್ರಿಂದ ಎಮೋಷ್ನಲಿ ವೀಕ್ ಅಂತೂ ಆಗಿದ್ದೀನಿ. ಸೊ ಫಿಸಿಕಲಿ ತುಂಬ ವೀಕ್ ಆಗಿದ್ದೀನಿ. ಆ್ಯಂಡ್ ನನ್ನ ಕಂಪ್ಲೀಟ್ ಬಾಡಿ ನನ್ನ ಪ್ರಕಾರ ಇಲ್ಲವೇ ಇಲ್ಲ, ಏನೇನೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ನಾನು ಅನ್ಕೊತೀನಿ, I think 2 ವರ್ಷದಿಂದ ನಮ್ಮ ಮಿಂಚುಗೆ ಹುಷಾರಿಲ್ಲದೆ, ಮೀನ್ಸ್ ಪ್ರೆಗ್ನೆಂಟ್ ಇದ್ದಾಗ ನನಗೆ ಹುಷಾರಿಲ್ಲದೆ ಇದ್ದಿದ್ದು. ಸೊ ಅವಾಗಿಂದ ಇಲ್ಲಿವರೆಗೂ ನನ್ನ ಮೈಂಡ್ ಆ್ಯಂಡ್ ಬಾಡಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಬಂದೆ. ಅದರಲ್ಲಿ ಎಲ್ಲರದ್ದು ಪಾಲಿತ್ತು, ನನ್ನ ಫ್ಯಾಮಿಲಿ ಆ್ಯಂಡ್ ಈವನ್ ನನ್ನ ತಮ್ಮನ ಪಾಲು ಕೂಡ ತುಂಬಾ ಇತ್ತು. ಬಟ್ ಇವಾಗ ಅವನೇ ಇಲ್ಲ ಅಂತಂದಾಗ ಸಡನ್ಲಿ ನನಗೆ ಅದನ್ನು ಅರಗಿಸ್ಕೊಳಕ್ಕಾಗಲಿ ಆ್ಯಂಡ್ ಬ್ಯಾಲೆನ್ಸ್ ಮಾಡೋದಕ್ಕಾಗಲಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ಮಾಡಲೇಬೇಕು ಅಂತ ಬಂದಾಗ ನನಗೆ ಫಸ್ಟ್ ಸ್ಟೆಪ್ ಬಂದು ವರ್ಕೌಟ್. ಸೊ ಹಾಗಾಗಿ ವರ್ಕೌಟ್ ಮಾಡಲೇಬೇಕು, ನಾನು ಎದ್ದೇಳಲೇಬೇಕು ಅಂತ ಅಂದ್ಕೊಂಡು ಫಿಕ್ಸ್ ಮಾಡಿ ಇವತ್ತು first day I think start ಮಾಡಿರೋದು ನಾನು ಮತ್ತೆ ವರ್ಕೌಟ್ ಮಾಡಬೇಕು ಅಂತೇಳಿ. ನಿನ್ನೆ ರಾತ್ರಿಯೇ ನಾನು ಡ್ರೆಸ್ ಕೂಡ ಚೇಂಜ್ ಮಾಡೋದಕ್ಕೆ ಲೇಸಿ ಮಾಡ್ಕೊತೀನಿ ಅಂತೇಳಿ ಡ್ರೆಸ್ ಆಗಿ ಮಲ್ಕೊಂಡಿದ್ದಿದ್ದು. ಇವಾಗ ಎದ್ದ ತಕ್ಷಣ ಮತ್ತೆ ಕೂದಲು ನೀಟ್ ಮಾಡಿಕೊಂಡು ಮಕ್ಕಳು ಗೊಂಬೆ ಎಲ್ಲ ಅಲ್ಲೇ ಇಟ್ಟು ಮಲ್ಕೊಂಡಿರ್ತಾರೆ. ಸೊ ಹಾಗಾಗಿ ಈ ಪ್ಲೇಸಲ್ಲಿ ನಾನು ವರ್ಕೌಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಇವತ್ತು ವಾರ್ಮ್ ಅಪ್ ಮತ್ತು ಸ್ವಲ್ಪ ಫಿಸಿಕಲಿ ನನಗೆ ಏನೇನೆಲ್ಲ ಅನಿಸುತ್ತೆ ಆ ಥರ ವರ್ಕೌಟ್ಸ್ ಮಾಡಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು. ಸೊ ಇನ್ನು ಮೆಡಿಟೇಷನ್ ಅಂತೂ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಾನು ಅಪ್ ಟು ಏನು 1 ನಿಮಿಷದಿಂದ ಹಿಡಿದು 10 ನಿಮಿಷದವರೆಗೂ ಮೆಡಿಟೇಷನ್ ಮಾಡುವಂಥ ಕೆಪಾಬಿಲಿಟಿನ ಪಡ್ಕೊಂಡಿದ್ದೆ. ಬಟ್ ಇವಾಗ ಅದು ಪೂರ್ತಿ ಹಾಳಾಗಿದೆ, ಮತ್ತೆ ಕಮ್ ಬ್ಯಾಕ್ ಆಗಬೇಕಂದ್ರೆ ಸ್ವಲ್ಪ ಟೈಮ್ ಬೇಕು. ಸೊ ಮೆಡಿಟೇಷನ್ ಆಲ್ಮೋಸ್ಟ್ 20 ಮಿನಿಟ್ಸ್ವರೆಗೂ ಕಲಿಬೇಕು ಅನ್ನೋ ಆಸೆ ಇದೆ. ಸೊ ನೋಡೋಣ, ಸಾಧ್ಯ ಆದರೆ ನೆಕ್ಸ್ಟ್ ಹೆಂಗೆ ಹೆಂಗೆ ಆಗುತ್ತೆ ಆ ಥರ. ಇನ್ನು ಈ ಥರದ ಸ್ಟ್ರೆಸ್ ರಿಲೀಫ್ ಆಗುವಂಥದ್ದು, ಎಮೋಷ್ನಲಿ ನಾವು ಸ್ಟ್ರಾಂಗ್ ಆಗುವಂಥ ಕೆಲವೊಂದಷ್ಟು ಎಕ್ಸಸೈಸ್ ವರ್ಕೌಟ್ಸ್ಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಬಟ್ ನನ್ನ ಮಗಳಿರ್ತಾಳಲ್ಲ, ಅದು ಸ್ವಲ್ಪ ನನಗೆ ಪ್ರಾಬ್ಲಮ್. ಅವಳು ಏನಾದರೂ ಎದ್ಲು ಅಂತಂದರೆ ಅವಳಿಗೆ ಹೋಗಿ ಒಂದ್ಸರಿ ಹಾಲು ಕುಡಿಸಿ ಅಲ್ಲೇ ಹಾಕಿದ್ರೆ ಮಲ್ಕೊಳ್ಳಲ್ಲ, ಈವನ್ ಬೇಕಿದ್ರೆ ನಾನು ತೊಟ್ಲಿಲಿ ಹಾಕಿದ್ರೆ ಮಲ್ಕೊತಾಳೆ. ಸೊ ಅದು ಕೂಡ ಒಂದು ಪ್ರಾಬ್ಲಮ್ ನನಗೆ, ಅದು ಸೆಟ್ ಆಗ್ತಾ ಇಲ್ಲ ಯಾಕೋ ವರ್ಕೌಟ್ ಮಾಡೋದಕ್ಕೆ. ಇನ್ನು ಫೈನಲಿ ಹೇಳಬೇಕಂದ್ರೆ ನನಗೆ ಇವಾಗ ಪ್ರೆಸೆಂಟ್ ಮೂಮೆಂಟಲ್ಲಿ ತುಂಬ ನೀಡಿರುವಂಥದ್ದು ಊಟಕ್ಕಿಂತ ಹೆಚ್ಚಾಗಿ ವರ್ಕೌಟ್. ಯಾಕಂದರೆ ನಮ್ಮ ತಲೆ ಅಷ್ಟು ಕೆಟ್ಟೋಗಿರುತ್ತೆ. ಇವಾಗ ಆಲ್ರೆಡಿ ನನಗೆ ತುಂಬಾ negative thoughts, emotionally mood swings ಇದೆಲ್ಲ ಆಗ್ತಾಯಿದೆ. ಇದೆಲ್ಲ ಆಗಲೇಬೇಕಾಗಿರುವಂಥದ್ದು. ಅದರಿಂದ ಹೊರಗೆ ಬಂದು ನಮ್ಮ ಮಕ್ಕಳಿಗೋಸ್ಕರ ನಾವು ಲೈಫ್ ಲೀಡ್ ಮಾಡಬೇಕು ಅಂತಂದರೆ, ಅದರಿಂದ ಹೊರಗೆ ಬರಬೇಕು ಅಂತಂದರೆ ಫಸ್ಟ್ ಸ್ಟೆಪ್ ವರ್ಕೌಟ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಟ್ ಅದಿನ್ನೂ ಸೆಟ್ ಆಗ್ತಾಯಿಲ್ಲ, ಇನ್ನೂ 1 ವೀಕ್ ಬೇಕು. ಸೊ ಇನ್ನು ನೆಕ್ಸ್ಟ್ ಹೊರಗಡೆ ಬಂದು ಫಸ್ಟು ಕಸ ಹೊಡೆದು ಚಿಕ್ಕದಾಗಿ ರಂಗೋಲಿ ಹಾಕಿದೆ. ಈವನ್ ರಂಗೋಲಿ ಹಾಕೋದಕ್ಕೂ ಕೂಡ ನನಗೆ ಆ ಲೆವೆಲ್ಗೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಕಬೇಕು, ನಿತ್ಯ ಹಾಕಲೇಬೇಕು ಅಂತ ಹೇಳಿ ಹಾಕಿದ್ದೀನಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು. ಇನ್ನು ಕೆಲವೊಂದಷ್ಟು ಐಟಮ್ಸ್ ಇಲ್ಲ ಮನೇಲಿ, ಆಲ್ಮೋಸ್ಟ್ ಐಟಮ್ಸ್ ಇಲ್ಲ. ಸೊ ಇನ್ನು ತರಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ರೇಷನ್ ಇನ್ನೂ ತಂದಿಲ್ಲ. ಏನೇನೆಲ್ಲ ಬೇಕು ಅದೆಲ್ಲ ಕೂಡ ಜೆಪ್ಟೋದಲ್ಲಿ ಆರ್ಡರ್ ಮಾಡಿ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ. ಮೈಂಡ್ ಎಷ್ಟೇ ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೂ ಆಗಲ್ಲ, ಮನಸ್ಸಲ್ಲಿ ಮಾತಾಡ್ತಾನೇ ಇರ್ತೀನಿ ಅವನ ಜೊತೆ. ಯಾಕಂದರೆ ಈ ಮನೆಗೆ ಬಂದಾಗಿಂದ ಅವನ ಜೊತೆ ಕಳೆದಿರುವಂಥ ನೆನಪುಗಳು ಸ್ವಲ್ಪ ಜಾಸ್ತಿ ಇದೆ ಅಲ್ವಾ. ಈ ಥರ ನಾನೇನಾದ್ರೂ ಕೆಲಸ ಮಾಡುವಾಗ ಬಂದವ್ರು ನಿಂತ್ಕೊಂಡಾಗ ನಾವು ಮಾತಾಡ್ತಾ ಇದ್ವಲ್ಲ, ಅದಾಗಿರ್ಬೋದು. ಮತ್ತು ಎಲ್ಲ ವಿಚಾರದಲ್ಲೂ ನೆನಪು ಬರ್ತಾ ಇದ್ದಾನೆ. ಒಂದು ಚಿಕ್ಕದಾಗಿ ತಲೆ ಬಾಚ್ಕೊಂಡ್ರು ಕೂಡ ನೆನಪು ಬರ್ತಾನೆ. ದಿವ್ಯ ನಿನಗೆ ವೈಟ್ ಕೂದಲಾಗಿದೆ ಅಂತ ಹೇಳಿ ಕಾಡ್ಸೋನು. ಇವನ್ ವರ್ಕ್ ಅಡುಗೆ ಮಾಡುವಾಗಲೂ ಕೂಡ ಅವನೇ ನೆನಪು ಬರ್ತಾನೆ. ಓ, ಈ ತಿಂಡಿ ಮಾಡಿದರೆ ತಿಂತಾ ಇದ್ನಲ್ಲ ಅವನು ಅಂತ ಹೇಳಿ. ಒಬ್ಬ ಇಷ್ಟು ಮಿಸ್ ಮಾಡ್ಕೊತಿದ್ದೀನಿ ನಾನು ಅಂತ ಅನ್ನಿಸ್ತಾ ಇದೆ. ಇದ್ದಾಗ ನಿಜವಾಗ್ಲೂ ಬೆಲೆ ಗೊತ್ತಾಗಲ್ಲ, ಬಟ್ ಹೋದಾಗ ಗೊತ್ತಾಗುತ್ತೆ ಅವ್ರು ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ಅಂತೇಳಿ. ಇವಾಗ ಹಂಗೆ ಅನ್ನಿಸ್ತಾ ಇರೋದು ನನಗೆ. ನನ್ನ ತಮ್ಮ ಇದ್ದಾಗ ಏ ನನ್ನ ತಮ್ಮ ಇದ್ದಾನೆ ಬಿಡು, ಏ ನನ್ನ ತಮ್ಮ ಇದ್ದಾನೆ ಬಿಡು, ಈ ಥರ ಇತ್ತು. ಬಟ್ ಅವ್ನು ಹೋದಾಗಲೇ ಗೊತ್ತಾಗಿದ್ದು, ಅಯ್ಯೋ ನನ್ನ ತಮ್ಮನೇ ಕಳ್ಕೊಂಬಿಟ್ನ ನಾನು ಅಂತೇಳಿ, ಅಷ್ಟು ಡಿಪೆಂಡೆಂಟ್ ಆಗಿದ್ನ ನಾನು ಅವನ ಮೇಲೆ ಅಂತೇಳಿ ಇವಾಗ ಅನ್ನಿಸ್ತಿದೆ. ಒಂದು ಚಿಕ್ಕ ಕೆಲಸಕ್ಕೂ ಕೂಡ ತಮ್ಮ ಬಾರೋ ಅಂತ ಅಂದ್ಬಿಟ್ರೆ ಬಂದ್ಬಿಡೋನು. ಇವತ್ತು ಕರೆಯೋದಕ್ಕೆ ಯಾರಿಲ್ಲ ಅಂತಂದಾಗ ಒಂಥರ ಅನಾಥರಾಗ್ಬಿಟ್ವಾ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಇದೆಲ್ಲದು ಕೂಡ ಪ್ರತಿನಿತ್ಯ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇರೋಂಥ ಮಾತುಗಳು ನನಗೆ. ಅಟ್ಲೀಸ್ಟ್ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಹೋಗ್ಬಿಡುತ್ತಾ ಮನಸ್ಸಿಂದ ಅಂತ ಹೇಳಿ ಹೇಳ್ಕೊತಿದ್ದೀನಿ. ಯಾಕಂದರೆ ನಾನೊಬ್ಬಳು ಮಂಕ ಕೂತಿದ್ದಕ್ಕಾಗಿ ಏನೇನೆಲ್ಲ ಆಯಿತು ಮನೇಲಿ ಅಂತ ಹೇಳಿ ಅನುಭವಕ್ಕೆ ಬಂದಿದೆ. ಸೊ ಹಾಗಾಗಿ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದ್ದೀನಿ, ಅಳಬಾರ್ದು, ತುಂಬ ಎಮೋಷ್ನಲಿ ಇದಾಗಬಾರ್ದು. ಹಾಗೇನಾದರೂ ದುಃಖ ಬಂತಾ ಹತ್ತು ಬಿಡಬೇಕು, ತುಂಬ ಜೋರಾಗಿ ಹತ್ತು ಬಿಡಬೇಕು. Then ಮತ್ತೆ ಎದ್ದು ಕಣ್ಣೀರು ಒರೆಸ್ಕೊಂಡು ಮುಂದಾಗಲೇಬೇಕು. ಯಾಕಂದರೆ ಅವನ ಸಂಪೂರ್ಣ ಜವಾಬ್ದಾರಿ ಕೂಡ ನನ್ನ ಮೇಲೆ ಬಿಟ್ಟು ಹೋಗಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ನನ್ನನ್ನು ಅಷ್ಟು ಬಿಲೀವ್ ಮಾಡ್ತಿದ್ದ ಅವನು. ಆಮೇಲೆ ನಾನಂದರೆ ಅಷ್ಟು ಅವನಿಗೆ ಪಾಸಿಟಿವ್ ಎನರ್ಜಿ, ನಮ್ಮಕ್ಕ ಏನು ಬೇಕಾದ್ರೂ ಮಾಡ್ತಾಳೆ ಅಂಥೇಳಿ. ಅದನ್ನು ನಾನು ಪ್ರೂವ್ ಮಾಡ್ಕೊಂಡೆ ಹೋದರೆ ಎಲ್ಲಾದರೂ ಎಲ್ಲೋ ಒಂದು ಕಡೆ ಸೋತು ಬಿಡ್ತೀನಿ ಅಂತ ಅನ್ನಿಸ್ತಿದೆ. ಸೊ ಹಾಗಾಗಿ ಅವನ ವಿಚಾರದಲ್ಲಿ ಈ ಥರದೊಂದು ಸ್ಟ್ಯಾಂಡ್ ತೊಗೊತಾ ಇದ್ದೀನಿ, ಅಟ್ಲೀಸ್ಟ್ ನನ್ನ ಮೈಂಡನ್ನು ಸೆಟ್ ಮಾಡ್ಕೊಳ್ಳೋಕ್ಕೆ. ನಾನು ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಅವನಿಗೆ, ಪ್ಲಸ್ ನಾನು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಏನೋ ಸ್ಟ್ರಾಂಗ್ನೆಸ್ ಅವ್ನ ಫೀಲಿಂಗ್ಸ್ ಹೆಂಗಿರುತ್ತೆ ಅಂದರೆ, ಏಯ್ ನಮ್ಮಕ್ಕ ಮಾಡೇ ಮಾಡ್ತಾಳೆ, ನಮ್ಮಕ್ಕ ಇರ್ತಾಳೆ, ನಮ್ಮಕ್ಕ ಏ ನೀನು ಏನು ಬೇಕಾದ್ರೂ ಮಾಡ್ತೀಯ ದಿವ್ಯಾ, ನೀನು ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಹಿಂಗೆ ಅಂತಿದ್ದ ಅವನೇ ಯಾವಾಗಲೂ. ಸೊ ಅದೊಂದು ಸ್ವಲ್ಪ ನೆನಪು ಬರುತ್ತೆ. ಬಟ್ ನಾವಷ್ಟೇ ಅಲ್ಲ, ಎಷ್ಟು ಜನ ಕಮೆಂಟ್ಸ್ ಹಾಕಿದ್ರಲ್ಲ, ಅವ್ರ ಕಮೆಂಟ್ಸ್ ನೋಡಿ ನಾನು ಅಂದ್ಕೊಂಡೆ, ಓ ಈ ಥರದ್ದೆಲ್ಲ ಇರುತ್ತ ಲೈಫಲ್ಲಿ, ಈ ಥರದೊಂದು ದುಃಖನ ಎಲ್ಲರೂ ಎದುರಿಸ್ತಾ ಇದ್ದಾರೆ ಹಾಗಿದ್ರೆ ಅಂತ ಹೇಳಿ ಸುಮ್ಮನೆ ಸಮಾಧಾನ ಮಾಡ್ಕೊತಾ ಇದ್ದೀನಿ. ಇನ್ನು ನಿನ್ನೆ ಬಂದು ಅಕ್ಕ ಪ್ರತಿಯೊಂದನ್ನು ತೊಳೆದಿಟ್ಟು ಹೋಗಿದ್ರು ದಿವ್ಯಕ್ಕ ಅವರು. ಸೊ ಹಾಗಾಗಿ ಅದನ್ನೆಲ್ಲ ಕೂಡ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ಜೆಪ್ಟೋಯಿಂದ ಬಂತು ಅಂತಂದರೆ ನೆಕ್ಸ್ಟ್ ನಾನು ಕೆಲಸಗಳು ಮಾಡ್ಕೋಬೇಕಂತ. ಇದೊಂಥರ ನನಗೆ healing journey ಸ್ಟಾರ್ಟ್ ಆಯಿತು ಅಂತ ಅನ್ಕೊತೀನಿ. ಸೊ healing ಜರ್ನಿಲಿ ಮೇನ್ ಪಾಯಿಂಟ್ ಅಂತಂದರೆ ಇದೆ ಫ್ರೆಂಡ್ಸ್. ಸೊ ನಾನು ಆ್ಯಕ್ಚುಲಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ಮತ್ತು ಕುಕುಂಬರ್, ಆ್ಯಪಲ್ ಮತ್ತು ಆಮ್ಲ ಇದೆಲ್ಲದೂ ಕೂಡ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಜ್ಯೂಸ್ ಕುಡಿತಾ ಇದ್ದೆ. ಅದ್ರದ್ದು ಬೆನಿಫಿಟ್ ನನಗೆ ಎಷ್ಟು ಚೆನ್ನಾಗಿ ಅರ್ಥ ಆಗಿತ್ತು ಅಂತಂದರೆ ತುಂಬ ವೆಲ್ ಬೀಯಿಂಗ್ ಆಗ್ತಾ ಇದೆ ಅನಿಸುತ್ತೆ ಲಾಸ್ಟ್ 2 ವೀಕ್ಸ್ ಬ್ಯಾಕಿಂದ ನಾನು. ಓಕೆ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಎಲ್ಲ ಓಕೆ ಅನ್ನೋ ಟೈಮಲ್ಲಿ ಈ ಥರ ಆಗಿದ್ದು ತುಂಬ ದೊಡ್ಡ ಲಾಸ್ ನಮ್ಗೆ ಆ್ಯಕ್ಚುಲಿ. ಸೊ ನನ್ನ ಬಾಡಿನೂ ಕೂಡ ಅಷ್ಟೇ ತುಂಬ ವೀಕ್ ಆಗಿಬಿಡ್ತು ಈ 2 ವೀಕ್ಸಿಂದ. ಸೊ ಹಾಗಾಗಿನೇ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂದರೆ ಅದೇ ಕೆಲಸನೇ ಮಾಡ್ಬೇಕು ನಾನು ಮತ್ತೆ ಅಂತೇಳಿ ಇವಾಗ ಮತ್ತೆ ಒಂದು ವೆಜಿಟೇಬಲ್ಸ್ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ಎಷ್ಟು ಯೂಸ್ಫುಲ್ ಗೊತ್ತಾ ಫ್ರೆಂಡ್ಸ್, ನನಗೆ ಪರ್ಸ್ನಲಿ ಹೈಲಿ ರಿಸಲ್ಟ್ ಕೊಟ್ಟಂಥ ಜ್ಯೂಸ್ ಇದು. ಬೀಟ್ರೋಟ್ ಆಗಿರ್ಬೋದು, ಕ್ಯಾರೋಟ್ ಮತ್ತು ಆಮ್ಲ, ಕುಕುಂಬರ್, ಆ್ಯಪಲ್ ಯಾವ್ದ್ಯಾವುದು ಇರುತ್ತೆ ಮನೆಯಲ್ಲಿ, ಯಾವ್ದ್ಯಾವ್ದು ನನಗೆ ಅವೈಲೇಬಲ್ ಇರುತ್ತೆ ಅದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗಲೂ ಕೂಡ ಬೀಟ್ರೋಟು ಮತ್ತು ಕ್ಯಾರೋಟ್ ಮತ್ತು ಪುದೀನ ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಇದನ್ನು ಆ್ಯಡ್ ಮಾಡಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಸಕ್ಕರೆ ಹಾಕಿಲ್ಲ, ಸಕ್ಕರೆ ಹಾಕಲ್ಲ ನಾನು. ಆ್ಯಂಡ್ ಇನ್ನು ಹನಿ ಕೂಡ ಇಲ್ಲ, ಖಾಲಿಯಾಗಿದೆ. ರೇಷನ್ ತರಿಸ್ಬೇಕು ಅಂತ ಹೇಳಿದ್ನಲ್ಲ, ಅದರಲ್ಲೆಲ್ಲ ಲೀಸ್ಟ್ ಮಾಡಿಟ್ಟಿದ್ದೀನಿ. ನಾನು ಲಾಸ್ಟ್ ಮಂತ್ ಎಂಡಿಂಗಲ್ಲಿ ರೇಷನ್ ತರಿಸೋಣ ಅಂತ ಬರೆದಿಟ್ಟು ಹೋಗಿರುವಂಥ ಚೀಟಿ. ಇನ್ನು ಅಲ್ಲಿಂದ ಹಬ್ಬಕ್ಕೆ ಹೋದ್ವಿ, ಹಬ್ಬ ಮುಗಿಸ್ಕೊಂಬಂದು ಮಾಡೋಣ ಅಂತ ಅಂದ್ಕೊಂಡೆ, ಅಲ್ಲಿಂದ ಮನೆಗೆ ಬರಲಿಲ್ಲ, ಏನೇನೋ ಆಯಿತು. ಅದಕ್ಕೆ ಇವಾಗ ನಾಳೆ ನಾಡಿದ್ರಲ್ಲಿ ತರಿಸ್ಬೇಕು ಮತ್ತೆಲ್ಲ ನೀಟಾಗಿ ಜೋಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತರಕಾರಿನೂ ಕೂಡ ನನಗೆ ಏನೇನು ಬೇಕೋ ಅದನ್ನೆಲ್ಲ ಜೆಪ್ಟೋದಲ್ಲೇ ಆರ್ಡ್ರ್ ಮಾಡ್ಕೊಳ್ಳೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಹೆಲ್ತ್ ವೈಸ್ ನಾನು ಹೆಂಗಿದ್ದೆ ಅಂತಂದರೆ ಏನು ತಿಂದರೂ ಕೂಡ ಕರಗಿಸ್ಕೊತೀನಿ ಬಿಡು, ನನಗೆ ಏನಾಗಲ್ಲ ಬಿಡು ಅನ್ನೋ ಥರ ಇತ್ತು. ಬಟ್ ಆಫ್ಟರ್ ಥರ್ಡ್ ಪ್ರೆಗ್ನೆನ್ಸಿ ನನಗೇನಾಯಿತು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟೆ. ಆ್ಯಕ್ಚುಲಿ ನಾನೆಲ್ಲ ವೀಕ್ ಆಗಿದ್ದು ನನ್ನ mind set. So mind set ಯಾವಾಗ ವೀಕ್ ಆಗುತ್ತೆ, ಬಾಡಿ ಆಟೋಮೆಟಿಕಲಿ ವೀಕ್ ಆಗುತ್ತೆ ಅಂತಾರೆ. ಸೊ ಹಂಗಾಗಿನೇ ಸ್ವಲ್ಪ ಮೈಂಡ್ ಕಡೆ ಜಾಸ್ತಿ ಫೋಕಸ್ ಮಾಡ್ತೀನಿ ನಾನು. ಮೈಂಡ್ ಸೆಟ್ನ ಚೆನ್ನಾಗಿ ಇಟ್ಕೋಬೇಕು, ಪಾಸಿಟಿವ್ ಆಗಿರಬೇಕು, ಸಾಧ್ಯ ಆದಷ್ಟು ನಮ್ಮ ಕೈಲಿ ಎಷ್ಟು ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಬೇಕು ಅಂತೇಳಿ. ಇನ್ನು ಮೈಂಡ್ ಸೆಟ್ ಚೆನ್ನಾಗಿರಬೇಕು ಅಂತಂದರೆ ಹೊಟ್ಟೆ ಚೆನ್ನಾಗಿರಬೇಕು. ಸೊ ನೋಡಿ ಎಷ್ಟು ಕನೆಕ್ಟಿವಿಟಿ ಅಲ್ಲ, ಹೊಟ್ಟೆ ಚೆನ್ನಾಗಿತ್ತು ಅಂತಂದರೆ ಮಾತ್ರ ನಾವು ಏನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಕಂಪ್ಲೀಟಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದರೆ ಮುಗೀತು. ನಾವು ಎಷ್ಟು ಚೆನ್ನಾಗಿ ಯೋಚನೆ ಮಾಡಬೇಕಂದ್ರೂ ನೆಗೆಟಿವ್ ಥಾಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ನೆಗೆಟಿವ್ ಥಾಟ್ಸ್ ಗೊತ್ತಾ ಫ್ರೆಂಡ್ಸ್, ಅಬ್ಬಾ ಈ ನೆಗೆಟಿವ್ ಥಾಟ್ಸಿಂದ ನಾನು ಸಫರ್ ಆಗಿದ್ದೀನಿ ಅಂದರೆ ಭಯಂಕರ ಸಫರ್ ಆಗಿದ್ದೀನಿ. ಅದರಿಂದಾನೇ ಅಷ್ಟು ಚೆನ್ನಾಗಿ ಹೊರಗೆ ಬಂದಿದ್ದು ನಾನು. ಇವಾಗ ಮತ್ತೆ ಒಂದ್ಸರಿ ಅಲ್ಲಿಗೆ ಹೋಗಿ ಕದ ತಟ್ಟಿದ್ದೀನಿ, ಮತ್ತೆ ಆ ಕದನ ಬಾಗ್ಲಾಕೊಂಡ್ ಬರಬೇಕು ಅಂತಂದರೆ ಇನ್ನೂ healing ಟೈಮ್ ಇದೆ. ಸೊ healing ಅನ್ನೋದು ಯಾವಾಗಲೂ ಟೈಮ್ ತೊಗೊಳುತ್ತೆ, ಅಟ್ ಎ ಟೈಮ್ ಆಗಲ್ಲ, ನಾವು ಅಂದ್ಕೊಂಡಿದ ತಕ್ಷಣ ಆಗಲ್ಲ. ಆಗದೇ ಇರುವಂಥ ಕೆಲಸ ಅಂತಂದರೆ ಅದೊಂದೇ. ಯಾಕೆಂದರೆ ಒಂದು ಚಿಕ್ಕ ಗಾಯ ಆಗಿದೆ ಅಂತಂದ್ರೂ 3 to 4 days ತೊಗೊಳುತ್ತೆ. ಅಂದರೆ ಹೆಚ್ಚೋವಾಗಿ ಏನೋ ಒಂದು ಕೈ ಕಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಅದು ಮೇಲ್ಗಡೆ ಸಿಪ್ಪೆ ಹೋಗಲಿಕ್ಕೆ ಒಂದು ವಾರನೇ ಟೈಮ್ ತೊಗೊಳುತ್ತೆ. ಸೊ ಹಾಗೆ ಏನೇ ಆದರೂ ಕೂಡ ಪರವಾಗಿಲ್ಲ, ಒಂದು ಸ್ವಲ್ಪ healing ಅನ್ನೋದು ಟೈಮ್ ತೊಗೊಂಡೇ ತೊಗೊಳುತ್ತೆ ಅಂತೇಳಿ ಸ್ವಲ್ಪ ಮೈಂಡನ್ನು ತುಂಬ ಫ್ಲೋ ಅಲ್ಲಿ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಜ್ಯೂಸ್ ನಾನು ಯಾರಿಗೆ ಮಾಡ್ಕೋಬೋದು ಅಂತ ಹೇಳ್ತೀನಿ ಅಂದರೆ, I think ನಿಶಕ್ತಿ ಆಗಿರೋರಿಗೆ, ಮತ್ತು ರಕ್ತ ಕಡಿಮೆ ಆಗಿದೆ ಅಂತ ಅಂದ್ಕೊಂಡ್ರವ್ರಿಗೆ, ಮತ್ತು ಹೇರ್ಸ್ ಬೆಳೀತಾ ಇಲ್ಲ, ಆಮೇಲೆ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇದೆ ಆಫ್ಟರ್ ಬೇಬಿ ಅನ್ನೋರಿಗೆ, ಡೈಜೆಷನ್ ಆಗ್ತಾ ಇಲ್ಲ, ಊಟ ಕಡಿಮೆ ಮಾಡಿದ್ರು ಪ್ರಾಬ್ಲಮ್, ಜಾಸ್ತಿ ಮಾಡಿದ್ರು ಪ್ರಾಬ್ಲಮ್, ಈ ಥರದೊಂದು ಪ್ರಾಬ್ಲಮ್ ಆಗ್ತಾ ಇರೋದು, ಬಾಡಿ ಸ್ವಲ್ಪ ಸ್ವೆಲ್ಲಿಂಗ್ ಆಗ್ತಾ ಇರೋಂಥದ್ದು, ಇನ್ಫ್ಲಮೇಷನ್ ಆಗಿ ವೇಟ್ ಜಾಸ್ತಿ ಆಗ್ತಿರುತ್ತೆ. ಸೊ ಆ ಥರದವ್ರಿಗೆ ಖಂಡಿತ ನಾನು ಇದನ್ನು ಯೂಸ್ ಮಾಡೋದಕ್ಕೆ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನಾನು ಶುಂಠಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಮತ್ತು ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನನಗೆ ಏನೇನೆಲ್ಲ ಬೆನಿಫಿಟ್ ಆಗಿತ್ತು ಅಂತಂದರೆ, ನನಗೆ ತಲೆ ತಿರುಗ್ತಾ ಇತ್ತು ಫ್ರೆಂಡ್ಸ್, ಅದು ಕಂಪ್ಲೀಟಾಗಿ ಹೋಗಿತ್ತು. ಬೈ ಆನೆಸ್ಟ್ ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಇರಲಿಲ್ಲ ಮತ್ತು ಸುಸ್ತು ಅನ್ನೋದು ಇರಲಿಲ್ಲ. ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದೆ ನಾನು. ಮೇನ್ಲಿ ಏರ್ ಫಾಲ್ ಅನ್ನೋದು ನನಗೆ 99% ಕಡಿಮೆ ಆಗಿದೆ. ಇದು ಮಾತ್ರ 100% ರಿಸಲ್ಟ್. ಇನ್ನು ಏರ್ ಫಾಲ್ ಜೊತೇಲಿ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಸಾಧ್ಯ ಆದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಹೇರ್ಸ್ ಗ್ರೋತ್ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಸೊ ಅದು ಒಂದು ಸ್ವಲ್ಪ ಇಷ್ಟ ಆಯ್ತು ನನಗೆ. ಹಾಗಾಗಿ ನಾನು ಅಂದ್ಕೊಂಡಿದ್ದು ಓಕೆ ಇದೆಲ್ಲ ವರ್ಕ್ ಆಗ್ತಿದೆ ಅಂತೇಳಿ. ಇನ್ನು ಇನ್ಮೇಲೆ ಮತ್ತೆ ವರ್ಕೌಟ್ ಮತ್ತು ಮೆಡಿಟೇಷನ್ ಅದೆಲ್ಲ ಸ್ಟಾರ್ಟ್ ಮಾಡಿ ನಾನು ಏನಾದರೂ ಈ ಥರ ರೆಗ್ಯುಲರಾಗಿ ತೊಗೊಂಡ್ರೆ ಇನ್ನೂ ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿರುತ್ತೆ. ನನಗೆ ಇನ್ನೂ ಒಂದು ಆಸೆ, ನಾನು ಇದನ್ನೆಲ್ಲ ಮಾಡ್ತಿದ್ದೀನಲ್ಲ, ನಮ್ಮ ಅಮ್ಮನ ಕರ್ಕೊಂಬಂದು ಇದೇ ಥರ ರೋಟೀನ್ಸ್ನ ಸೆಟ್ ಮಾಡ್ಸೋಣ, ಅಟ್ಲೀಸ್ಟ್ ನಮ್ಮಮ್ಮ ಸ್ವಲ್ಪ ಆರೋಗ್ಯವಾಗಿ ಆಗ್ತಾರೆ ಅಂತೇಳಿ. ಬಟ್ ನಮ್ಮಮ್ಮ ಬರ್ತಿಲ್ಲ, ಸ್ವಲ್ಪ ಬರಲ್ಲ ನಮ್ಮಮ್ಮ. ಏನೇ ನೋವಿದ್ರು ಏನೇ ಕಷ್ಟ ಇದ್ದರೂ ಕೂಡ ನಮ್ಮನೇಲೇ ಇರ್ತೀನಿ ಅನ್ನೋ ಥರದ ಸ್ವಾಭಿಮಾನದವರು ಅಪ್ಪ ಅಮ್ಮ ಇಬ್ಬರೂ ಅಷ್ಟೇ. ಸೊ ನೋಡೋಣ, ಸಾಧ್ಯ ಆದರೆ ಒಂದೆರಡು ದಿನ ಇಲ್ಲಿ ಒಂದೆರಡು ದಿನ ಅಲ್ಲಿ ಇರೋ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮನಸ್ಸಲ್ಲಿದೆ. ಏನು ಹೇಳ್ತಾರೋ ಗೊತ್ತಿಲ್ಲ ಅಮ್ಮ. ಇನ್ನು ಫ್ರೆಶ್ ಅಪ್ ಆಗಿ ಬಂದು ಜ್ಯೂಸ್ ತೊಗೊಂಡು ಫೋನ್ ಹಿಡ್ಕೊಂಡು ಜ್ಯೂಸ್ ಕುಡಿತಾ ಇದ್ದೀನಿ. ಸ್ವಲ್ಪ ಇವತ್ತು ಹೆಂಗೆ ಅನ್ನಿಸ್ತು ಅಂತಂದರೆ, ನನಗೆ ನಾನು ಹನಿ ಕೂಡ ಆ್ಯಡ್ ಮಾಡಿಲ್ಲ, ಸಕ್ಕರೆ ಕೂಡ ಆ್ಯಡ್ ಮಾಡಿಲ್ಲ. ಒಂದು ಸ್ವಲ್ಪ ಕುಡಿಯೋದಕ್ಕೆ ಒಂದೆರಡು ಸಿಪ್ಪಲ್ಲಿ ಕಷ್ಟ ಅನ್ನಿಸ್ತು. ಅದಾದಮೇಲೆ ಆರಾಮಾಗಿ ಒಂದು ಗ್ಲಾಸ್ ಪೂರ್ತಿ ಖಾಲಿ ಮಾಡಿದೆ. ಹಾಗೆ ಒಂದು ಗ್ಲಾಸ್ ಖಾಲಿ ಮಾಡಬೇಕು ಅಂದರೆ ಅಟ್ ಎ ಮಿನಿಟ್ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪ ಟೈಮ್ ತೊಗೊತೀನಿ ನಾನು. ಅಷ್ಟರೊಳಗಡೆ ಮಿಂಚು ಎದ್ರೆ ಅವಳ ಹತ್ರ ಹೋಗಿ ಹಾಲು ಕುಡಿಸ್ಕೊ ಅಂತ ನಾನು ಜ್ಯೂಸ್ ಕುಡಿತಾ ಫೋನ್ ನೋಡ್ಕೊತ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಇನ್ನು ಚಿಟ್ಟಿಗೆ ಸ್ಕೂಲ್ ಇನ್ನೂ ಒಂದು 3-4 ದಿನ ಇದೆ ಅಷ್ಟೇ, ಯಾಕಂದರೆ ಎಕ್ಸಾಮ್ಸ್ ಇದೆ, ಕಂಪ್ಲೀಟ್ ಆಯಿತು. ಅವನ ಕಡೆ ಅಂತೂ 0% ಕಾನ್ಸಂಟ್ರೇಟ್ ಮಾಡಿರೋದು ನಾನು. ಅವ್ರ ಮೇಡಮ್ಗೆ ಫೋನ್ ಮಾಡಿ, ಮೇಡಮ್ ಈ ಥರ ಸಿಚುವೇಷನಲ್ಲಿ ಅವನ ಕಡೆ ಏನು ನಾವು ಕಾನ್ಸಂಟ್ರೇಟ್ ಮಾಡೋದಕ್ಕಾಗ್ತಿಲ್ಲ ಅಂತಂದಿದ್ದಕ್ಕೆ, don't worry, ಅವನೆಲ್ಲದೂ ಕೂಡ ಚೆನ್ನಾಗಿ ಬರ್ತಿದ್ದಾನೆ, I think ಎಲ್ಲದರಲ್ಲೂ ಫಸ್ಟ್ ಬರ್ತಾನೆ ಅಂತ ಅಂದ್ಕೊತಿದ್ದೀನಿ ಮೇಡಮ್, ನೀವೇನು ವರಿ ಮಾಡಬೇಡಿ ಅಂತೇಳಿ ಅವರು ಕೂಡ ಸಪೋರ್ಟ್ ಮಾಡಿದ್ರು. ನಾನು ತುಂಬ thanks ಹೇಳ್ತೀನಿ ಅವರು ಮ್ಯಾಮ್ಗೆ, ರೂಪಾ ಮ್ಯಾಮ್ ಅಂತ. ಅವರು ಒಳ್ಳೆ ಟೀಚರ್ ಅನ್ನೋದಕ್ಕಿಂತ ಒಳ್ಳೆ ವ್ಯಕ್ತಿತ್ವ ಇರುವಂಥ ಮನುಷ್ಯರು ಅವರು. ಯಾಕಂದರೆ ಎಲ್ಲರಿಗೂ ಅದೇ ಥರ ರೆಸ್ಪಾನ್ಸ್ ಮಾಡ್ತಾರೆ, ನಾನು ನೋಡಿದ್ದೀನಿ. ಹಾಗಾಗಿ ತುಂಬ ಇಷ್ಟ ಆಗ್ತಾರೆ ಅವರು. ಇನ್ನು ನಮ್ಮ ಚಿಟ್ಟಿ ಸ್ಕೂಲ್ ಮುಗೀತು ಅಂತಂದರೆ ಇನ್ನೂ ಬೇರೆ ಥರ ರೊಟೀನ್ಸ್ ಏನಾದರೂ ಬರುತ್ತಾ ಅಂತ ಅಂದ್ಕೊಂಡು, ಆಮೇಲೆ ಅವನಿಗೂ ಕೂಡ ವರ್ಕೌಟ್ ಮತ್ತು ಎಕ್ಸಸೈಸ್ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಡ್ಯಾನ್ಸ್ ಸ್ಕೂಲ್ಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನೇನೆಲ್ಲ ಆಗುತ್ತೆ ನೆಕ್ಸ್ಟ್ ಅಪ್ಡೇಟ್ ಅಂತೂ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೆ ಅಲ್ವಾ. ಜ್ಯೂಸ್ ಕುಡಿದಾಗಿದ ತಕ್ಷಣ ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಮಿಂಚು ಎದ್ಬಿಡ್ತಾಳೆ ಅಂತ ಆ ಗ್ಯಾಪಲ್ಲಿ ಒಂದ್ಸರಿ ಹೋಗಿ ಹಾಲು ಕುಡಿಸಿ ಬಂದಿದ್ದು. ಅವಳು ಎದ್ಬಿಟ್ಟಿದ್ರೆ ನನಗೆ ಆಗ್ತಿರ್ಲಿಲ್ಲ, ಸದ್ಯ ಮತ್ತೆ ಹಾಲು ಕುಡಿದು ಮಲ್ಕೊಂಡ್ಲು. ಇನ್ನು ಚಿಟ್ಟಿಗೆ ತಿಂಡಿ ಮಾಡೋದಕ್ಕೆ ಅಂತ ಹೇಳಿ ಇವಾಗ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಎಲ್ಲದೂ ಕೂಡ. ಸಿಂಪಲ್ ಆಗಿ ಪಲಾವ್ ಮಾಡ್ತಾ ಇದ್ದೀನಿ.
ಪಲಾವ್ ರೈಸ್ ಆದರೆ ತಿಂತಾನೆ, ರೈಸ್ ಐಟಮ್ಸ್ ಏನೇ ಇದ್ರೂ ಕೂಡ ತಿಂದು ಹೋಗ್ತಾನೆ ಅಂತೇಳಿ. ಸೊ ನಾನು ಆಲ್ರೆಡಿ ಇವಾಗ ಏನಾಗಿತ್ತು ಪ್ಲ್ಯಾನ್ ಅಂತಂದರೆ, ತಿಂಡಿ ಮಾಡಿ ನಾವೆಲ್ಲ ತಿಂಡಿ ತಿಂದು ಅಮ್ಮನ ಮನೆಗೆ ಹೋಗಬೇಕು ಅಂತ ಇತ್ತು. ಮಕ್ಕಳನ್ನ ಬೇರೆ ಎಬ್ಬಿಸ್ಕೊಂಡು ರೆಡಿ ಮಾಡಬೇಕಲ್ವ. ಸೊ ಹಂಗಾಗಿ ಕ್ವಿಕ್ಕಾಗಿ ಏನಾಗುತ್ತೆ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಪಲಾವ್ ಮಾಡ್ತಾ ಇರೋದು. ಸೊ ಬಟಾಣಿ ಎಲ್ಲ ಏನು ನೆನೆದೇ ಇಕ್ಕಿರಲಿಲ್ಲ ನಾನು. ಇನ್ನು ತರಿಸೋಣ ಅಂತ ಅಂದ್ಕೊಂಡ್ರೆ ಅದೊಂದು ವಸ್ತುಗೆ ಇನ್ನೇನು ತರಿಸೋಣ ಅಂತ ಅಂದ್ಕೊಂಡು ಬೇಡ ಅಂತ ಅಂದ್ಕೊಂಡೆ. ಪಾಲಕ್ ಸೊಪ್ಪಿತ್ತಲ್ವ, ಪಾಲಕ್ ಸೊಪ್ಪು ಪ್ಲಸ್ ಸ್ವಲ್ಪ ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ ಹಣ್ಣು ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ಬಟಾಣಿ ಹಾಕಿಲ್ಲ, ಶೇಂಗಾ ಹಾಕಿಲ್ಲ, ಏನೂ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ. ಒಂದು ಲೋಟ ಅಕ್ಕಿ ಹಾಕಿದ್ರೆ ಒಂದು ಕಾಲು ಲೋಟದಷ್ಟು ತೊಗರಿಬೇಳೆ ಹಾಕಿದ್ದೀನಿ. ಒಂದು ಸ್ವಲ್ಪ ಏನೋ ತಿಂದಂಗೆ ಆಗುತ್ತೆ ಬೇಳೆ ಎಲ್ಲ ಇದ್ದರೆ ಚೆನ್ನಾಗಲ್ವಾ ಅಂತೇಳಿ. ಸೊ ಇನ್ನು ಇದಕ್ಕೆ ನೀಟಾಗಿ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಹಾಕಿ ತಿಂಡಿ ಮಾಡಿ ಚಿಟ್ಟಿಗೆ ತಿನ್ನಿಸಿ ನಾನು ತಿಂದು ಅಮ್ಮನ ಮನೆಗೆ ಹೋಗೋದಷ್ಟೇ ಕೆಲಸ. ಸೊ ಹಂಗಾಗಿನೇ ಬೆಳಗಿನ ರೋಟಿನ ಇದಿಷ್ಟು ಕವರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಾಧ್ಯ ಆದರೆ ನೆಕ್ಸ್ಟ್ ಲಾಗನ್ನು ಫುಲ್ ಡೇ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಹಿಂಗೆ ಸಪೋರ್ಟ್ ಮಾಡ್ತೀರಿ, ಹಿಂಗೆ ನೋಡ್ತೀರಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a nice day.